ಕಾರಣ ಇಷ್ಟೇ, ಅವ್ರ ಕೆಲಸದಲ್ಲಿದ್ದಾರೆ, ನಾವು ನಿರುದ್ಯೋಗಿ. ಹಾಗಾಗಿ ಸಿನಿಮಾ ಅವಕಾಶ ಸಿಕ್ಕಾಗೆಲ್ಲ ಸಿನಿಮಾಗಳನ್ನು ನೋಡ್ತೇವೆ. ಅವ್ರು ಯಾವಾಗ ಕೇಳಿದ್ರು ಅವ್ರು ಬ್ಯುಸಿಯಾಗಿರ್ತಾರೆ, ಸಿನಿಮಾ ನೋಡೋಕ್ಕಾಗಿಲ್ಲ. ಆ, ಒಂದು ಮಾತನ್ನ ನಾವಾಗ ಕೇಳ್ತಿದ್ವಿ, ಈ ಪ್ಯಾರಲಲ್ ಸಿನಿಮಾ ಅಂತ ಏನು ಕರಿತೀವಿ ಅಥವಾ ಸದುದ್ದೇಶದ ಸಿನಿಮಾ ಅಂತ ಏನು ಕರಿತೀವಿ, ಅವು ಕಾಲ ಕಾಲ ಮುಗೀತು ಅಂತ ಹೇಳಿ. ಅದನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾಕೆ ಅವಾಗೆಲ್ಲ ಅಬಿಚರಿ ಬರೆಯೋದಕ್ಕೆ ಕೂತ್ಕೊಂಡು ಎಲ್ಲ ಭಾಷೆನಲ್ಲೂ ಈಗಲೂ ಒಳ್ಳೆಯ ಸಿನಿಮಾ ಆಗ್ತಾ ಇದೆ. ಸಮಸ್ಯೆ ಇರೋದು ಹಾಗೆ ತಯಾರಾದಂಥ ಸಿನಿಮಾ ಪ್ರೇಕ್ಷಕನಿಗೆ ತಲುಪ್ತಾ ಇಲ್ಲ ಅಷ್ಟೆ. ಮುಂಚೆ ಹೇಗೆ ತಲುಪ್ತಿತ್ತು? ಪತ್ರಿಕೆಗಳ ಮೂಲಕ ತಲುಪ್ತಾ ಇತ್ತು, ಪ್ರದರ್ಶನ ಗೃಹಗಳ ಮೂಲಕ ತಲುಪ್ತಾ ಇತ್ತು. ಇವತ್ತು ಅವೆರಡೂ ನಮಗೆ ಲಭ್ಯ ಇಲ್ಲ. ಹಾಗಾಗಿ ಈ ಥರ ಸಿನಿಮಾ ಆಗ್ತಿಲ್ಲ ಅಂತಾರಲ್ಲ, ಅದು ಸುಳ್ಳು ಅನ್ನೋದಕ್ಕೆ ಈ ಪರಸ್ಪರ ಒಂದು ಒಳ್ಳೆಯ ಉದಾಹರಣೆ. ಎರಡು ಬಹಳ ಮುಖ್ಯ. ನಾನು ಮೊನ್ನೆ ಒಂದು ಕಡೆ ಯಾರೋ ಹೇಳಿದ್ದೆ, ಯಾರೋ ಕೇಳಿದ್ರು, ಒಳ್ಳೆ ಸಿನಿಮಾ ಬರ್ತಾನೆ ಇಲ್ಲ ಕನ್ನಡದಲ್ಲಿ ಅಂತ. ನಾನು ಹೇಳಿದೆ, ಒಂದು ಐದು ಸಿನಿಮಾ ಹೆಸರು ಹೇಳ್ತೀನಿ, ಆ ಐದು ಸಿನಿಮಾವನ್ನ ನೀವು ಯಾರಾದ್ರೂ ಎಷ್ಟು ಜನ ನೋಡಿದಿರ ಹೇಳಿ. ಯಾರು ಕೇಳೇ ಇರಲ್ಲ ಸರ್. ಹ್ಮ್ ಪೆದ್ರೋ ಆಗ್ಬೋದು, ಶಿವಮ್ಮ ಆಗ್ಬೋದು, ಆಮೇಲೆ ಬಳೆ ಕೆಂಪ ಆಗ್ಬೋದು, ಇವೆರಡರ ಹೆಸರು ಹೇಳಿದ್ದೆ. ಹಾಗಾಗಿ ಸಮಸ್ಯೆ ಇರೋದು ಫಿಲ್ಮ್ ಮೇಕರ್ಸ್ ಅಲ್ಲ, ಪ್ರೇಕ್ಷಕನಲ್ಲೂ ಅಲ್ಲ. ಈ ಮಧ್ಯ ಕೊಂಡಿ ಏನಿದೆ, ಆ ಕೊಂಡಿ ಕಳಚೋಗಿದೆ ಅಷ್ಟೆ. ಅದನ್ನ ನಾವು ಪುನಃ ಸೃಷ್ಟಿ ಮಾಡಬೇಕು. ಸೊ ಮುಂಚೆ ಬಹಳ ಒಂದು ಆರೋಗ್ಯಕರ ಒಂದು ಬೆಳವಣಿಗೆ ಇತ್ತು. ಹೇಗೆ ಅಂತಂದ್ರೆ, ನನ್ನ ಘಟಸಾದ ಆಗಿರ್ಬೋದು, ಉಳು ಸಿನಿಮಾಗಳಾಗಿರ್ಬೋದು, ಎಲ್ಲವೂ ಐವತ್ತು ದಿವಸ, ಎಪ್ಪತ್ತೈದು ದಿವಸ, ಘಟಸಾದ ಎಪ್ಪತ್ತೈದು ದಿವಸ ಹೊಡೀತು. ಜನ ಬಂದ್ರು ಅಂತಲ್ಲ, ನಮ್ಮ ಡಿಸ್ಟ್ರಿಬ್ಯೂಟರ್ಗೆ ಅವ್ರ ಹತ್ರ ಸುಮಾರು ಸಿನಿಮಾಗಳಿರುತ್ತೆ. ಯಾರೋ ಬರ್ತಾರೆ, ನಂಗೆ ಆ ರಾಜ್ಕುಮಾರ್ ಫಿಲ್ಮ್ ಬೇಕ್ರಿ ಅಂತ. ರಾಜ್ಕುಮಾರ್ ಫಿಲ್ಮ್ ಬೇಕಾದ್ರೆ ಈ ಫಿಲ್ಮ್ ಹಾಕಿ ಬದಲು ಅಂತ. ಹಾಗಾಗಿ ನಮ್ಮ ಸಿನಿಮಾಗಳು ತಲುಪ್ತಾ ಇತ್ತು. ನನಗೆ ನಿಜವಾಗ್ಲೂ ನಡೀತದ ಘಟನೆ ಗೊತ್ತು ನನಗೆ. ಸಣ್ಣ ಸಣ್ಣ ಊರುಗಳಲ್ಲಿ ನಮ್ಮ ಸಿನಿಮಾ ಬೇಕು, ಒಂದು ದೊಡ್ಡ ಬಜೆಟಿನ ಸಿನಿಮಾ ಬೇಕು ಅಂದ್ರೆ ಮೊದಲು ಈ ಥರದ ಒಂದು ಸಿನಿಮಾ ಹಾಕಿ ಅಂತಿದ್ರು. ನಾವು ಸೆಂಟ್ರಲೈಸ್ಡ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಬಹಳ ಕಟುವಾಗಿ ಮಾತಾಡ್ತಿದ್ವಲ್ಲ, ಅದು ನೋಡಿ ಅದರ ಅಡ್ವಾಂಟೇಜಸ್ ಇತ್ತು. ಗಾಂಧಿನಗರದಲ್ಲಿ ಕೂತ್ಕೊಂಡವರು ಅವ್ರು ನಿಮ್ಗೊಂದು ಜನಪ್ರಿಯ ಒಂದು ಅಂತನೋ ಅಥವಾ ಒಂದು ಭೂತಯ್ಯನ ಮಗ ಇವು ಬೇಕು ಅಂದ್ರೆ ನೀವೊಂದು ಕಾಡು ಹಾಕಿ ಅಂತಿದ್ರು. ನೆಕ್ಸ್ಟ್ ಭೂತಯ್ಯನ ಮಗು ಕೇಳ್ತೀನಿ ಅಂತ ಅನಿವಾರ್ಯವಾಗಿ ಹಾಕ್ತಾ ಇದ್ರು. ಹಾಗೆ ಅನಿವಾರ್ಯವಾಗಿ ಹಾಕೋದ್ರಿಂದ ಪ್ರೇಕ್ಷಕನನ್ನ ಒಂದು ರೀತಿಯಲ್ಲಿ ಟ್ಯೂನ್ ಅಪ್ ಮಾಡ್ತಾ ಇತ್ತು, ಒಂದು ಪ್ರೇಕ್ಷಕ ವರ್ಗ ಸೃಷ್ಟಿ ಆಗ್ತಾ ಇತ್ತು. ಇವತ್ತೇನಾಗಿದೆ, ಆ ಕೊಂಡಿ ತಪ್ಪಿರೋದ್ರಿಂದ ಪ್ರೇಕ್ಷಕ ವರ್ಗ ಇದ್ರೂ ಅವರು ನಮ್ಮ ಕಣ್ಣಿಗೆ ಬೀಳ್ತಿಲ್ಲ, ಆ ಪ್ರೇಕ್ಷಕ ವರ್ಗದ ಅಭಿವೃದ್ಧಿ ಆಗಿಲ್ಲ ಅಂತ ಒಂದು ಅನೇಕ ಪ್ರಯತ್ನಗಳು ಮಾಡಿದ್ವಿ. ಜೋಗಿಯವರೇ ಈಗ ಹೇಳಿದ ಹಾಗೆ ನಾಲ್ಕೈದು ಪ್ರಯತ್ನ ಮಾಡಿದ್ವು. ಆದ್ರೆ ನಾವು ಬೇಸಿಕಲಿ ಫಿಲ್ಮ್ ಮೇಕರ್ಸು, ನಮಗೆ ಫಿಲ್ಮ್ ತಗೊಂಡು ಡಬ್ಬಲ್ ತಗೊಂಡು ಊರೂರಿಗೆ ಹೋಗಿ ತೋರಿಸೋದು ಬಹಳ ಕಷ್ಟ ಆಗ್ತದೆ. ಇವತ್ತು ಅದು ಸುಲಭ ಆಗಿದೆ. ಇನ್ಫ್ಯಾಕ್ಟ್ ಡಿಜಿಟಲ್ ಮೀಡಿಯಂ ಬರುತ್ತೆ ಅಂತ ಅಂದಾಗಲೇ ನಾವು ಮುಂಚೆ ಏನು ಮಾಡಿ ಲೆಕ್ಕ ಹಾಕಿದ್ದು ಅಂತಂದರೆ, ಈ ಸ್ಟುಡಿಯೋ ಸಿಸ್ಟಮ್, ಇದು ಥಿಯೇಟರ್ ಸಿಸ್ಟಮ್ ಹೋಗಿ ಓ ಟಿ ಟಿ ಬಂದಾಗ ಅಥವಾ ಡಿಜಿಟಲ್ ಇದು ಬಂದಾಗ ಯಾರು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನೋಡ್ಬೋದು, ನ್ಯೂಯಾರ್ಕಲ್ಲಿ ಕೂತ್ಕೊಂಡು ಇವತ್ತು ಆ ಸಿನಿಮಾ ನೋಡ್ಬೋದು ಅಂತ. ಅಂಥದ್ದು ಆಗಲಿಲ್ಲ ನೋಡಿ, ಅದು ನಮ್ಮ ದುರಂತ. ಅಂಥದ್ದು ಒಂದು ಸಾಧ್ಯತೆ ಮಾಡುವ ಒಂದು ಕೆಲಸ ಇದು. ಹಾಗಾಗಿ ಈ ಪರಸ್ಪರ ಏನಿದೆ ಅದು ಬಹಳ ದೊಡ್ಡ ಪ್ರಯೋಗ ಅಂತ ನನಗೆ ಅನಿಸ್ತಾ ಇದೆ. ಅದು ಯಶಸ್ವಿ ಆಗಬೇಕು. ಎರಡನೇದು, ಈ ಎರಡು ಸಿನಿಮಾಗಳ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಒಂದು, ಚಂಪಾ ಶೆಟ್ಟಿಯವರ ಈ ಕೋಳಿ ಹೆಸರು ಇದೆಯಲ್ಲ, ನನಗೆ ಬಹಳ ಮುಖ್ಯವಾದ ಒಂದು ಕೃತಿ ಯಾಕೆ ಅನ್ನಿಸ್ತಾ ಇದೆ ಅಂತಂದ್ರೆ, ಕೇವಲ ಕಥೆಯಿಂದಲ್ಲ, ಅವರು ಸಿನಿಮಾ ಭಾಷೆಯನ್ನ ದುಡಿಸ್ಕೊಳ್ತಿರೋ ಕ್ರಮ ಇದೆಯಲ್ಲ, ಅದು ಬಹಳ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾಕೆಂತಂದ್ರೆ ನಮಗೆ ಸಿನಿಮಾವನ್ನ ಒಂಥರ ವಾಸ್ತವದಿಂದ ದೂರ ಮಾಡಿ ನಾಟಕೀಯ ಇದ್ರ ಮೂಲಕ ಕಟ್ಟಬೇಕು ಅಂತ ಹೇಳ್ತಿದ್ರಲ್ಲ, ಅದು ಹೊರಟು ಹೋಗಿದೆ ಇವತ್ತು. ನಾನು ನಿನಗೇನನ್ನು ಕಟ್ಕೊಡಲ್ಲ, ನಾನು ನಿನಗೆ ತೋರಿಸ್ತೀನಿ ಅಷ್ಟೇ ಅಂತ ಶುರುವಾಗಿದೆ. ಈ ನೋಡುವ ಮತ್ತು ತೋರಿಸುವ ಕ್ರಿಯೆ ಇದೆಯಲ್ಲ, ಅದು ಸ್ವಲ್ಪ ಇವತ್ತಿನ ಗ್ರಾಮರ್. ಅದು ಪೃಥ್ವಿಯವರು ಅದನ್ನ ಹಿಂದಿನ ಫಿಲ್ಮ್ ಪಿಂಕಿಯಲ್ಲಿ ಬಹಳ ಅದ್ಭುತವಾಗಿ ಮಾಡಿದ್ರು. ಪಿಂಕಿಯಲ್ಲಿ ದೊಡ್ಡ ಸ್ಟ್ರೆಂಗ್ತ್ ಏನಿದೆ, ಅದು ತೋರಿಸುವ ಮೂಲಕ ನನ್ನನ್ನ ನೋಡಲು ಪ್ರೇರೇಪಿಸ್ತಾ ಹೋಗುತ್ತೆ. ಕೋಳಿ ಹೆಸರು ಅದೇ ಸಿನಿಮಾ ಮಾಡ್ತಾ ಇದೆ. ಹಾಗಾಗಿ ಈ ಸಿನಿಮಾ ಇದೆಯಲ್ಲ, ಈ ಹೊಸ ಪರಂಪರೆ ಏನಿದೆ, ಹೊಸ ರೀತಿಯಲ್ಲಿ ಭಾಷೆ ಬಳಸೋದೇನಿದೆ, ಇದು ಬರೀ ತೋರಿಸೋದಷ್ಟೇ ಆಗಲ್ಲ. ಪೃಥ್ವಿಯವರೇ ಮತ್ತೆ ಚಂಪಾ ಅವರೇ, ಬರೀ ತೋರಿಸಿದ್ರೆ ಪ್ರಯೋಜನ ಆಗಲ್ಲ. ಇದ್ರ ಜೊತೆಗೆ ಇದ್ರ ಬಗ್ಗೆ ಆಗಾಗ ಹೇಗೆ ಇದನ್ನ ನೋಡಬೇಕು ಅನ್ನೋದು ಕೂಡ ನಾವು ಹೇಳಬೇಕಾಗತ್ತೆ. ಇದು ಎಷ್ಟೋ ಸಲ ಕೇಳ್ತಾರೆ, ನೀವೇ ಸಿನಿಮಾ ಮಾಡ್ಕೊಂಡು ನೀವೇ ಕಾದಂಬರಿ ಮಾಡ್ಕೊಂಡು ನೀವೇ ಮಾಡ್ಬೇಕಾ ಅಂತ. ಆದ್ರೆ ಇವತ್ತು ಅದು ಅನಿವಾರ್ಯ ಆಗ್ಬಿಟ್ಟಿದೆ, ಅನಿವಾರ್ಯ ಆಗಿದೆ. ಯಾಕಂತಂದ್ರೆ ಇವತ್ತು ಹೊಡೆದ ಬಡ್ತ ಆ ಕ್ರೌರ್ಯ ಅದರ ನಡುವೆ ಈ ತರ ಏನು ಇಲ್ಲದೆ ಒಂದು ಇದು ನೋಡಿದಾಗ ಇದು ಯಾಕೆ ನೋಡ್ಬೇಕು ಅನ್ಸ್ಬೋದು. ಆದ್ರೆ ಕ್ರೌರ್ಯ ನಮ್ಮನ್ನ ವಾಸ್ತವದಿಂದ ದೂರ ಹೋಗುತ್ತೆ, ಇವು ನಮ್ಮನ್ನ ವಾಸ್ತವಕ್ಕೆ ತೋರಿಸುವ ಪ್ರಯತ್ನ. ವಾಸ್ತವನ ನೋಡಿ, ಇಲ್ಲೊಂದು ವಾಸ್ತವ ಇದೆ, ಅದನ್ನ ಯಾಕೆ ಗಮನಿಸ್ತಾ ಇಲ್ಲ ಅಂತ ಆ ತರ ಮಾಡ್ತಾ ಇದ್ದಾರೆ. ಇದು ಆ ರೀ ಆ ಕಾರಣಕ್ಕಾಗಿ ಇವೆಲ್ಲ ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಅದನ್ನ ಆ, ಇದೊಂದು ಮೊದಲ ಹೆಜ್ಜೆ ಅಂತ ಇಟ್ಕೋಬಹುದು. ಇದು ತುಂಬಾ ಯಶಸ್ವಿ ಆಗೋದು ಬಹಳ ಮುಖ್ಯ. ಯಾಕಂತಂದ್ರೆ ಈ ಯಶಸ್ವಿ ಬರೀ ಪೃಥ್ವಿಯವರ ಯಶಸ್ವಿ ಆಗಲ್ಲ ಅಥವಾ ಶಂಪವರ ಯಶಸ್ವಿ ಆಗಲ್ಲ. ಅದು ಕನ್ನಡದಲ್ಲಿ ಈ ತರ ಸಿನಿಮಾ ಮಾಡೋರು ಎಲ್ಲರಿಗೂ ಒಂದು ಹೊಸ ಹೆಜ್ಜೆ, ಹೊಸ ಹಾದಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನ ಮಾಡೋದು ಅವರಿಬ್ಬರ, ಯಶಸ್ವಿ ಮಾಡೋದು ಅವರಿಬ್ಬರ ಅಥವಾ ತಂಡದ ಕರ್ತವ್ಯ ಅಲ್ಲ, ನಮ್ಮೆಲ್ಲರ ಕರ್ತವ್ಯವೂ ಆಗಬೇಕು ಅಂತ ಹೇಳಿ ನಾವೆಲ್ಲ ಅದಕ್ಕೆ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.